ವಿಲ್ಲಿ ವೊಂಕಾ ಎಂಬ ವ್ಯಕ್ತಿ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಚಾಕ್ಲೇಟ್ ಫ್ಯಾಕ್ಟರಿನ ಸ್ಟಾರ್ಟ್ ಮಾಡ್ತಾನೆ. ಅವನು ತುಂಬಾ ಕಷ್ಟಪಟ್ಟು ಒಂದೊಂದು ಫ್ಲೇವರ್ ಅನ್ನು ಜೋಡಿಸಿ ಈ ಫ್ಯಾಕ್ಟರಿಯನ್ನು ಮಾಡಿರ್ತಾನೆ. ಅವನು ತನ್ನ ಫ್ಯಾಕ್ಟರಿಯ ಪ್ರಮೋಷನ್ಗೋಸ್ಕರ ಒಂದು ಐಡಿಯಾ ಮಾಡ್ತಾನೆ ಮತ್ತು ಮಕ್ಕಳು ಹೇಗೆ ಅವನ ಜೊತೆಗೂಡಿದರು ಎಂಬುದನ್ನು ತುಂಬಾ ಅದ್ಭುತವಾಗಿ ಚಾಕ್ಲೇಟ್ ಫ್ಲೇವರ್ನಲ್ಲಿ ಹೇಳಲಾಗಿದೆ. ಈ ಚಿತ್ರದ ನಿರ್ದೇಶಕ ಟಿಮ್ ಬರ್ಟನ್. ಈ ಚಿತ್ರದಲ್ಲಿ Johnny Depp, Freddie Highmore, David Kelly ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಅಡ್ವೆಂಚರ್ಸ್ ಫ್ಯಾಮಿಲಿ ಕಾಮಿಡಿ ಚಿತ್ರವಾಗಿದ್ದು, ಈ ಚಿತ್ರದ IMDb rating 6.7 ಮತ್ತು ರಾಟನ್ ಟೊಮೊಟೊದಲ್ಲಿ 83% ಸ್ಕೋರ್ ಮಾಡಿದೆ ಮತ್ತು 51% ಆಡಿಯನ್ಸ್ ಸ್ಕೋರ್. movie ಸ್ಟಾರ್ಟಿಂಗ್ನಲ್ಲಿ ಚಾಕ್ಲೇಟ್ ಫ್ಯಾಕ್ಟರಿಯನ್ನು ತೋರಿಸಲಾಗಿದೆ. ಫ್ಯಾಕ್ಟರಿಯಲ್ಲಿ ವಿವಿಧ ರೀತಿಯ ಚಾಕೊಲೇಟ್ಗಳನ್ನು ತಯಾರಿಸಲಾಗುತ್ತದೆ. ಫ್ಯಾಕ್ಟರಿಯ ಓನರ್ನಿಗೆ ವಿಲ್ಲಿ ವೊಂಕಾ ಅಂತ. ವಿಲ್ಲಿ ವೊಂಕಾ 5 ಚಾಕ್ಲೇಟ್ ಬಾರ್ಗಳಲ್ಲಿ ಗೋಲ್ಡನ್ ಟಿಕೆಟ್ ಅನ್ನು ಮರೆ ಮಾಡಿದ್ರು ಮತ್ತು ಚಾಕೊಲೇಟ್ಗಳನ್ನು ಪ್ರಪಂಚದಾದ್ಯಂತ ಸಪ್ಲೈ ಮಾಡಲು ಕಳುಹಿಸಲಾಗುತ್ತದೆ. ಆ ಗೋಲ್ಡನ್ ಟಿಕೆಟ್ಗಳನ್ನು ಪಡೆಯುವ ಕ್ಲೈಂಟ್ರು ಅವರಿಗೆ ನಿರ್ದಿಷ್ಟ ಬಹುಮಾನವನ್ನು ನೀಡಲಾಯಿತು. ನಂತರ ಸೀನ್ ಚಿಕ್ಕ ಮಗುವಿಗೆ ಹೋಗುತ್ತದೆ. ಅವರ ಹೆಸರು ಚಾರ್ಲಿ ಮತ್ತು ಅವರ ಫ್ಯಾಮಿಲಿ ಬಡವಾಗಿತ್ತು. ತಮ್ಮ ಆರ್ಥಿಕ ಕಂಡೀಷನ್ ಹದಗೆಟ್ಟಿದ್ರಿಂದ ಅವರು ಬಹಳ ಕಷ್ಟಪಟ್ಟು ಬದುಕುತ್ತಿದ್ರು ಮತ್ತು ಅವರ ಮನೆ ಯಾವಾಗ ಬೇಕಾದರೂ ಕುಸಿದು ಬೀಳುವಂತಿತ್ತು. ಸ್ವಲ್ಪ ಟೈಮ್ ನಂತರ ಚಾರ್ಲಿಯ ಫಾದರ್ ಮನೆಗೆ ಬರ್ತಾನೆ. ಟೂತ್ಪೇಸ್ಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಅವರು ಚಾರ್ಲಿಗಾಗಿ ಟೂತ್ಪೇಸ್ಟ್ನ ಕೆಲವು ಮುಚ್ಚಳಗಳನ್ನು ಕೊಡ್ತಾರೆ. ಅದನ್ನು ನೋಡಿದ ಚಾರ್ಲಿ ತುಂಬಾ ಉತ್ಸುಕನಾಗುತ್ತಾನೆ. ಯಾಕಂದ್ರೆ ಚಾರ್ಲಿ ವಿಲ್ಲಿ ವೊಂಕಾ ಅವರ ಕಂಪನಿಯ ಮಾಡೆಲ್ ಅನ್ನು ತಯಾರಿಸುತ್ತಿದ್ರು. ಅದನ್ನು ನೋಡಿದ ಚಾರ್ಲಿಯ ಅಜ್ಜ ಅವನಿಗೆ ಹೇಳ್ತಾನೆ, ನಾನು ಮೊದಲು ವಿಲ್ಲಿ ವೊಂಕಾ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ವಿಲ್ಲಿ ವೊಂಕಾ 15 ವರ್ಷಗಳ ಹಿಂದೆ ವಿಶ್ವದ ಶ್ರೇಷ್ಠ ಚಾಕ್ಲೇಟ್ ಫ್ಯಾಕ್ಟರಿಯನ್ನು ನಿರ್ಮಿಸಿದರು. ಇದು ಪ್ರಪಂಚದ ಎಲ್ಲಾ ಕಂಪನಿಗಳಿಗಿಂತ 60% ದೊಡ್ಡದಾಗಿತ್ತು. ಇದರಿಂದ ಇಂಪ್ರೆಸ್ ಆದ ಭಾರತೀಯ ರಾಜ್ಕುಮಾರನು ವಿಲ್ಲಿ ವೊಂಕಾಗೆ ಚಾಕ್ಲೇಟ್ ಅರಮನೆಯನ್ನು ಮಾಡಲು ಆದೇಶಿಸಿದನು. ವಿಲ್ಲಿ ವೊಂಕಾ ಅದೇ ರೀತಿ ಮಾಡುತ್ತಾನೆ. ಅದರರ್ಥ ಅವನು ಅವನ ಆದೇಶದಂತೆ ಚಾಕ್ಲೇಟ್ ಅರಮನೆಯನ್ನು ನಿರ್ಮಿಸಿದನು. ಅವನು ಅದನ್ನು ಪ್ರಿನ್ಸ್ನಿಗೆ ಇದನ್ನು ತಿಳಿಸುತ್ತಾನೆ. ಈ ಅರಮನೆ ತುಂಬಾ ದಿನ ಬಾಳಿಕೆ ಬರುವುದಿಲ್ಲ, ಯಾಕಂದ್ರೆ ತಾಪಮಾನವು ತುಂಬಾ ಹೆಚ್ಚಾಗಿರುತ್ತದೆ ಮತ್ತು ಈ ಚಾಕ್ಲೇಟ್ ಅರಮನೆಯು ಕರಗಬಹುದು. ಆದ್ರೆ ಆ ಪ್ರಿನ್ಸ್ ಅವನ ಮಾತನ್ನು ಇಗ್ನೋರ್ ಮಾಡುತ್ತಾನೆ. ಸೆಕೆಂಡ್ ದಿನದಲ್ಲಿ ಪ್ರಕಾಶಮಾನವಾದ ಸೂರ್ಯ ಕಾಣಿಸಿಕೊಳ್ಳುತ್ತದೆ. ಹೆಚ್ಚಿನ ತಾಪಮಾನ ಇದೆ ಅಂತ ಇದು ಸೂಚಿಸುತ್ತದೆ. ಇದರಿಂದಾಗಿ ಇಡೀ ಚಾಕ್ಲೇಟ್ ಅರಮನೆಯೇ ಕರಗಿ ಹೋಗಿದೆ. ವಿಲ್ಲಿ ವೊಂಕಾ ಅವನ ಫ್ಯಾಕ್ಟರಿಗೆ ಹಿಂತಿರುಗಿದಾಗ ತಿಳಿಯುತ್ತದೆ, ಒಬ್ಬ ಡಿಟೆಕ್ಟಿವ್ ಅವನ ಫ್ಯಾಕ್ಟರಿಗೆ ಒಳನುಗ್ಗಿದ ಅಂತ ಮತ್ತು ಈ ಡಿಟೆಕ್ಟಿವ್ ಅನ್ನು ಇತರ ಫ್ಯಾಕ್ಟರಿಗಳ ಇನ್ನೊಬ್ಬ ಓನರ್ ಕಳುಹಿಸಿದ್ದಾರೆ. ಆದ್ರಿಂದ ಅವನು ವಿಲ್ಲಿ ವೊಂಕಾ ಅವರ ಸೀಕ್ರೆಟ್ ಪಾಕ ರೆಸಿಪಿಯನ್ನು ಕದಿಯಬಹುದು. ಅದರ ಮೂಲಕ ಅವನು ಚಾಕೊಲೇಟ್ಗಳನ್ನು ತಯಾರಿಸ್ತಾನೆ. ಆ ಡಿಟೆಕ್ಟಿವ್ನ ಮೂಲಕ ಇತರ ಓನರ್ರು ಯಶಸ್ವಿಯಾಗಿದ್ರು. ನೆಕ್ಸ್ಟ್ ಡೇ ಎಲ್ಲಾ ಚಾಕ್ಲೇಟ್ ಕಂಪನಿಗಳು ವಿಲ್ಲಿ ವೊಂಕಾ ಅವರ ರೆಸಿಪಿಯನ್ನು ಕದಿಯುವ ಮೂಲಕ ಅವರ ಫೇಮಸ್ ಚಾಕೊಲೇಟ್ಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸುತ್ತವೆ. ವಿಲ್ಲಿ ವೊಂಕಾ ಈ ಬಗ್ಗೆ ನಿರಾಶೆಗೊಂಡಿದ್ದಾರೆ ಮತ್ತು ಅವನು ಕೂಡ ಶಾಕ್ ಆಗುತ್ತಾನೆ. ಆದ್ರಿಂದ ಅವನು ಅವನ ಇಡೀ ಸ್ಟಾಫ್ಗೆ ಏನನ್ನು ವಿವರಿಸದೆ ತೆಕ್ಕೆ ಕೆಲಸದಿಂದ ತೆಗೆದು ಹಾಕುತ್ತಾನೆ ಮತ್ತು ಅವರು ಕಂಪನಿಯನ್ನು ಮುಚ್ಚುತ್ತಾರೆ. ಕೆಲವು ವರ್ಷಗಳ ನಂತರ ವಿಲ್ಲಿ ವೊಂಕಾ ಮತ್ತೆ ಅವನ ಕಂಪನಿಯನ್ನು ಸ್ಟಾರ್ಟ್ ಮಾಡ್ತಾನೆ. ಈ ಟೈಮ್ನಲ್ಲಿ ವಿಲ್ಲಿ ವೊಂಕಾ ಅವರು movie ಸ್ಟಾರ್ಟಿಂಗ್ ನಲ್ಲಿ ಮಾಡಿದಂತೆಯೇ ಮಾಡ್ತಾರೆ. ಅಂದರೆ 5 ಚಾಕೊಲೇಟ್ಗಳಲ್ಲಿ ಗೋಲ್ಡನ್ ಟಿಕೆಟ್ಗಳನ್ನು ಬಚ್ಚಿಟ್ಟಿದ್ದಾನೆ.
ಇದರ ನಂತರ ಈ ಗೋಲ್ಡನ್ ಟಿಕೆಟ್ಗಳನ್ನು ಪಡೆಯುವ 5 ಮಕ್ಕಳು ಅಂತ ಘೋಷಿಸಲಾಗಿದೆ. ಮಕ್ಕಳಲ್ಲಿ ಒಬ್ಬರಿಗೆ ಸ್ಪೆಷಲ್ ಬಹುಮಾನ ನೀಡಲಾಗುವುದು. ಈಗ ಪ್ರಪಂಚದಾದ್ಯಂತ ಈ ಚಾಕ್ಲೇಟ್ ಖರೀದಿಸಲು ಕ್ಲೈಂಟ್ಸ್ ಹೆಚ್ಚಿದ್ದಾರೆ. ಮತ್ತೊಂದೆಡೆ ಚಾರ್ಲಿ ಈ ದಿನ ಅವನ ಬರ್ತ್ಡೇ ಅಂತ ನೋಡಲಾಗುತ್ತದೆ. ಆದ್ರಿಂದ ಅವನ ಫ್ಯಾಮಿಲಿ ವಿಲ್ಲಿ ವೊಂಕಾ ಅವರ ಚಾಕ್ಲೇಟ್ ಅನ್ನು ಖರೀದಿಸಲು ಡಿಸೈಡ್ ಮಾಡುತ್ತಾರೆ. ಆ ಚಾಕಲೇಟಿನಿಂದ ಗೋಲ್ಡನ್ ಟಿಕೆಟ್ ಸಿಗಬಹುದೆಂಬ ಭರವಸೆಯೊಂದಿಗೆ. ಈ ರೀಸನ್ದಿಂದಾಗಿ ಅವರು ಆ ಸ್ಪೆಷಲ್ ಗಿಫ್ಟ್ ಅನ್ನು ಪಡೆಯುತ್ತಾರೆ ಮತ್ತು ಅವರ ಜೀವನವು ಸುಲಭವಾಗಬಹುದು. ಆ ಗೋಲ್ಡನ್ ಚೀಟಿಯ ಮೊದಲ ವಿನ್ನರ್ ಮಗು, ಅವನು ತುಂಬಾ ದುಂಡುಮುಖ. ಗೋಲ್ಡನ್ ಟಿಕೆಟ್ನ ಇತರ ವಿನ್ನರ್ ಮಗು, ಅವಳ ಫ್ಯಾಮಿಲಿ ತುಂಬಾ ಶ್ರೀಮಂತವಾಗಿದೆ. ಈ ಪುಟ್ಟ ಹುಡುಗಿ ಎಷ್ಟೊಂದು ಹಠಮಾರಿ ಅಂತ ಗೊತ್ತಾಗಿದೆ. ಆದ್ರಿಂದ ಅವಳ ಫಾದರ್ ಅವನ ಸ್ಟಾಫ್ಗೆ ಅವಳ ಮೊಂಡುತನದ ರೀಸನ್ನಿಂದ ಸಾವಿರಾರು ವಿಲ್ಲಿ ಚಾಕೊಲೇಟ್ಗಳನ್ನು ತೆರೆಯುವಂತೆ ಮಾಡ್ತಾನೆ. ಆಗ ಅವರಲ್ಲೊಬ್ಬನಿಂದ ಆ ಗೋಲ್ಡನ್ ಟಿಕೆಟ್ ಸಿಕ್ಕಿತು. ನಂತರ ಚಾರ್ಲಿಯ ಪೇರೆಂಟ್ಸ್ ಅವನಿಗಾಗಿ ವಿಲ್ಲಿ ವೊಂಕಾ ಅವರ ಚಾಕ್ಲೇಟ್ ಅನ್ನು ತಂದರು. ನಂತರ ಚಾರ್ಲಿ ಆ ಚಾಕ್ಲೇಟ್ ಅನ್ನು ದೊಡ್ಡ ನಿರೀಕ್ಷೆಗಳೊಂದಿಗೆ ಬಿಚ್ಚಿದ್ದಾನೆ. ಆದ್ರೆ ಆ ಗೋಲ್ಡನ್ ಟಿಕೆಟ್ ಇದರಲ್ಲಿ ಸಿಕ್ಕಿಲ್ಲ. ಆದ್ರಿಂದ ಚಾರ್ಲಿ ಈ ಬಗ್ಗೆ ತುಂಬಾ ನಿರಾಶೆಗೊಂಡರು. ಆದ್ರೆ ಅವನು ಅವನ ಸಂಕಟವನ್ನು ಯಾರಿಗೂ ಹೇಳುವುದಿಲ್ಲ. ಆದ್ರೆ ಈ ಚಾಕ್ಲೇಟ್ ಅನ್ನು ಅವನ ಫ್ಯಾಮಿಲಿದೊಂದಿಗೆ ಹಂಚಿಕೊಳ್ತಾನೆ. ಅವನು ತುಂಬಾ ಆನಂದಿಸ್ತಾನೆ. ಮೂರನೇ ಗೋಲ್ಡನ್ ಟಿಕೆಟ್ ಅಂತಹ ಚಿಕ್ಕ ಹುಡುಗಿಗೆ ಸಿಕ್ಕಿತು. ಅವಳ ಸ್ಕೂಲ್ ನ ಚಾಂಪಿಯನ್ ಅವರು ಮತ್ತು ಅವಳು ಇದರೊಂದಿಗೆ ವಿಶ್ವ ದಾಖಲೆಯನ್ನು ಸ್ಥಾಪಿಸಿದ್ದಾಳೆ. ಫೋರ್ತ್ ಗೋಲ್ಡನ್ ಟಿಕೆಟ್ ತುಂಬಾ ಹಠಮಾರಿ ಆ ಮಗುವಿಗೆ ಸೇರಿದೆ. ಆದ್ರೆ ಅವನು ಬುದ್ಧಿವಂತನಾಗಿದ್ದನು, ಯಾಕಂದ್ರೆ ಅವನು ಅವನ ಕ್ಯಾಲ್ಕುಲೇಷನ್ ಮೂಲಕ ಪತ್ತೆ ಹಚ್ಚಿದನು ಯಾವ ಪ್ಯಾಕೆಟ್ ಗೋಲ್ಡನ್ ಟಿಕೆಟ್ ಅನ್ನು ಹೊಂದಿರುತ್ತದೆ. ಈ ಮಗು ವಿಲ್ಲಿ ವೊಂಕಾ ಅವರ ಚಾಕ್ಲೇಟ್ ಅನ್ನು ಸ್ವಲ್ಪವೂ ಇಷ್ಟಪಡಲಿಲ್ಲ. ಆದ್ರಿಂದ ಅವನು ಅವನ ಒಂದೇ ಒಂದು ಚಾಕ್ಲೇಟ್ ಅನ್ನು ತಿಂದಿರಲಿಲ್ಲ. ಚಾಕೊಲೇಟ್ಗಳ ಮಾರಾಟ ಹೆಚ್ಚುತ್ತಿರುವ ರೀಸನ್ ಟೂತ್ಪೇಸ್ಟ್ನ ಮೌಲ್ಯವು ಹೆಚ್ಚಾಯಿತು ಅಂತ ಅಲ್ಲಿ ಕಂಡುಬರುತ್ತೆ. ಆದ್ರಿಂದ ಆ ಕಂಪನಿಯ ಎಲ್ಲಾ ಎಂಪ್ಲಾಯೀಸ್ಗಳು ಅವರೆಲ್ಲರನ್ನೂ ಕೆಲಸದಿಂದ ವಜಾಗೊಳಿಸಲಾಗಿದೆ. ಆದ್ರಿಂದ ರೋಬೋಟ್ಗಳನ್ನು ಅವರ ಲೊಕೇಶನ್ಗೆ ತರಬಹುದು. ಚಾರ್ಲಿಯ ಫಾದರ್ ಅವನ ಫ್ಯಾಮಿಲಿದಲ್ಲಿ ಗಳಿಸುವ ಏಕೈಕ ವ್ಯಕ್ತಿ. ಆದ್ರಿಂದ ಅವರ ಗಳಿಕೆಯ ಒಂದು ಮೂಲ ಎಂದು ಕೊನೆಗೊಂಡಿದೆ. ಹಾಗಾಗಿ ಈಗ ಅವರ ಮನೆಯನ್ನು ನಡೆಸಲು ಯಾರೂ ಇರಲಿಲ್ಲ. ಆದ್ರೆ ಚಾರ್ಲಿಯ ಫಾದರ್ ಈ ನ್ಯೂಸ್ ಅನ್ನು ಅವನ ಫ್ಯಾಮಿಲಿಯ ಯಾವುದೇ ಸದಸ್ಯರಿಗೆ ತಿಳಿಸುವುದಿಲ್ಲ. ಆಗ ಚಾರ್ಲಿಯ ಅಜ್ಜ ಅವನಿಗೆ ಸ್ವಲ್ಪ ಹಣವನ್ನು ನೀಡ್ತಾನೆ. ಅದು ಅವನ ಉಳಿತಾಯವಾಗಿತ್ತು ಮತ್ತು ಅವನು ಮತ್ತೆ ಚಾರ್ಲಿ ಅನ್ನು ವಿಲ್ಲಿ ವೊಂಕಾ ಅವರ ಚಾಕ್ಲೇಟ್ ಖರೀದಿಸಲು ಕೇಳ್ತಾನೆ. ಈ ಭರವಸೆಯೊಂದಿಗೆ ವಿಧಿ ಈಗ ಅವರಿಗೆ ಅನುಕೂಲವಾಗಬಹುದು. ನಂತರ ಚಾರ್ಲಿ ಅದೇ ರೀತಿ ಮಾಡಿ ಮತ್ತೆ ಆ ಚಾಕ್ಲೇಟ್ ಅನ್ನು ತರುತ್ತಾನೆ. ಇಬ್ರು ಉತ್ಸಾಹದಿಂದ ಚಾಕ್ಲೇಟ್ ಪ್ಯಾಕೆಟ್ ಅನ್ನು ಬಹಳ ನಿರೀಕ್ಷೆಯಿಂದ ಬಿಚ್ಚಿದ್ದಾರೆ. ಆದ್ರೆ ಸದ್ಯಕ್ಕೆ ಅದರಲ್ಲಿ ಗೋಲ್ಡನ್ ಟಿಕೆಟ್ ಕಾಣಿಸಿಕೊಂಡಿಲ್ಲ. ದುಃಖಿತನಾಗಿ ಚಾರ್ಲಿ ಮನೆಯಿಂದ ಹೊರಬರ್ತಾನೆ. ಅವನು ಸ್ಟೋರ್ನ ಮುಂದೆ ಒಂದು ನೋಟ್ ಅನ್ನು ಕಂಡುಹಿಡಿದನು ಮತ್ತು ಅವನು ಅದೇ ಚಾಕ್ಲೇಟ್ ಅನ್ನು ಅದೇ ಹಣದಿಂದ ಖರೀದಿಸ್ತಾನೆ. ಆ ಪೊಟ್ಟಣವನ್ನು ಬಿಚ್ಚಿಡುವಾಗ ಅವನ ಕಣ್ಣಿಗೆ ನಂಬಿಕೆ ಆಗಲಿಲ್ಲ, ಯಾಕಂದ್ರೆ ಈ ವೇಳೆ ಅವರಿಗೆ ಗೋಲ್ಡನ್ ಟಿಕೆಟ್ ಸಿಕ್ಕಿತ್ತು. ಸುತ್ತಮುತ್ತಲಲ್ಲಿ ನಿಂತಿದ್ದ ಆ ಗೋಲ್ಡನ್ ಚೀಟಿಯನ್ನು ಎಲ್ಲಾ ಜನರು ನೋಡಲು ಸ್ಟಾರ್ಟ್ ಮಾಡ್ತಾರೆ ಮತ್ತು ಆ ಗೋಲ್ಡನ್ ಟಿಕೆಟ್ ಖರೀದಿಸಲು ಅವರು ಸಾಕಷ್ಟು ಹಣವನ್ನು ನೀಡ್ತಾರೆ. ಆದ್ರೆ ಸ್ಟೋರ್ ಓನರ್ ಚಾರ್ಲಿ ಅವನ ರಕ್ಷಣೆಗಾಗಿ ಶಾಪ್ನಿಂದ ಹೋಗಲು ಕೇಳ್ತಾರೆ. ಆದ್ರಿಂದ ಯಾರಾದರೂ ಚಾರ್ಲಿನಿಂದ ಆ ಟಿಕೆಟ್ ಅನ್ನು ಕಸಿದುಕೊಳ್ಳದಿರಬಹುದು. ಆದ್ರಿಂದ ಅವನು ಸಂತೋಷದಿಂದ ಅವನ ಮನೆಗೆ ಹಿಂದಿರುಗುತ್ತಾನೆ ಮತ್ತು ಅವನು ಆ ಚೀಟಿಯನ್ನು ಅವನ ಫ್ಯಾಮಿಲಿಗೆ ಉತ್ಸಾಹದಿಂದ ತೋರಿಸ್ತಾನೆ. ಚಾರ್ಲಿಯ ಅಜ್ಜ ಆ ಚೀಟಿಯನ್ನು ನೋಡುತ್ತಿದ್ದಂತೆಯೇ ನಿಲ್ಲುವುದಿಲ್ಲ. ಆದ್ರಿಂದ ಅವನು ಸಂತೋಷದಿಂದ ಡಾನ್ಸ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ ಮತ್ತು ಅವರು ಈ ಟಿಕೆಟ್ ಅನ್ನು ತಮ್ಮ ಮಗನಿಗೆ ನೀಡ್ತಾರೆ. ಅವನು ಹೇಳ್ತಾನೆ, ನನ್ನ ಮಗ, ಇದರಲ್ಲಿ ಏನು ಬರೆಯಲಾಗಿದೆ ಎಂಬುದನ್ನು ಓದಿ. ಅವನ ಮಗ ಅವನಿಗೆ ಹೇಳ್ತಾನೆ, ಒಬ್ಬ ಎಲ್ಡರ್ ಅವನ ಫ್ಯಾಮಿಲಿದಿಂದ ಮಗುವಿನೊಂದಿಗೆ ಬರ್ತಾನೆ ಅಂತ ಹೇಳಲಾಗಿದೆ. ಅವರು ತಮ್ಮ ಬಹುಮಾನವನ್ನು ಸ್ವೀಕರಿಸಲು ಹೋದಾಗ ಅವರನ್ನು ಲೋಡ್ ಮಾಡಿದ ಚಾಕ್ಲೇಟ್ ಟ್ರಕ್ನೊಂದಿಗೆ ಹಿಂತಿರುಗಿಸಲಾಗುತ್ತದೆ. ಇದರರ್ಥ ಚಾಕ್ಲೇಟ್ ಪ್ರಮಾಣವು ತುಂಬಾ ಹೆಚ್ಚು. ಮನುಷ್ಯನು ಅವನ ಇಡೀ ಜೀವನದಲ್ಲಿ ಅದನ್ನು ತಿನ್ನುವುದನ್ನು ಮುಂದುವರಿಸಿದರೆ ಆ ಚಾಕ್ಲೇಟ್ ಮುಗಿಯುವುದಿಲ್ಲ ಮತ್ತು 5 ಮಕ್ಕಳಲ್ಲಿ ಒಬ್ಬರಿಗೆ ಸ್ಪೆಷಲ್ ಗಿಫ್ಟ್ ಅನ್ನು ನೀಡಲಾಗುವುದು. ಅವರು ನಿರೀಕ್ಷಿಸಿರಲಿಲ್ಲ ಅಂತ ಇಂತಹ ಗಿಫ್ಟ್ ಅಂತ ಅರ್ಥ. ಚಾರ್ಲಿಯ ಅಜ್ಜ ಇಲ್ಲಿ ಹೇಳ್ತಾರೆ, ನಾನು ಚಾರ್ಲಿ ಜೊತೆ ಹೋಗುತ್ತೇನೆ, ಯಾಕಂದ್ರೆ ಅವರು ಚಾರ್ಲಿ ಜೊತೆ ಹೋಗಲು ತುಂಬಾ ಉತ್ಸುಕರಾಗಿದ್ರು. ಅವರು ಇಲ್ಲಿ ಚಾರ್ಲಿಗೆ ಹೇಳ್ತಾರೆ, ಈ ಟಿಕೆಟ್ನ ಬದಲಾಗಿ ಲೇಡಿಯೊಬ್ಬರು ನನಗೆ ಸಾಕಷ್ಟು ಹಣವನ್ನು ನೀಡಿದ್ದರು. ಇಷ್ಟು ಹಣ ಬಂದ ಮೇಲೆ ನಮ್ಮ ಬದುಕು ಸಂಪೂರ್ಣ ಬದಲಾಗುತ್ತದೆ. ಅದನ್ನು ಕೇಳಿದ ಚಾರ್ಲಿಯ ಅಜ್ಜ ಅವನನ್ನು ಕಾಲ್ ಮಾಡುತ್ತಾನೆ ಮತ್ತು ಅವನು ಎಕ್ಸ್ಪ್ಲೈನ್ ಮಾಡುವಾಗ ಅವನಿಗೆ, ನನ್ನ ಮಗನನ್ನು ನೋಡು, ಪ್ರತಿಯೊಬ್ಬರ ಬಳಿ ಹಣವಿದೆ, ಆದ್ರೆ ಈ ಗೋಲ್ಡನ್ ಟಿಕೆಟ್ ಅಪರೂಪ, ಇದು ವಿಶ್ವದ 5 ಅದೃಷ್ಟವಂತರ ಕೈಯಲ್ಲಿ ಮಾತ್ರ. ಅದನ್ನು ಕೇಳಿದ ಅವನು ಒಪ್ಪುತ್ತಾನೆ. ನೆಕ್ಸ್ಟ್ ಡೇ ಎಲ್ಲ 5 ಮಕ್ಕಳು ತಮ್ಮ ಫ್ಯಾಮಿಲಿಯ ಎಲ್ಡರ್ರೊಂದಿಗೆ ಚಾಕ್ಲೇಟ್ ಕಂಪನಿಯ ಎದುರಿಗೆ ತಲುಪುತ್ತಾರೆ ಮತ್ತು ಅವರನ್ನು ಹೊರತುಪಡಿಸಿ ಎಲ್ಲರಿಗೂ ಸಾಕ್ಷಿಯಾಗಲು ಅನೇಕ ಜನರು ಅಲ್ಲಿಗೆ ಬಂದರು. ಗೇಟ್ ತೆರೆಯುತ್ತಿದ್ದಂತೆ ಒಳಗಿನಿಂದ ಧ್ವನಿಯೊಂದು ಪ್ರತಿಧ್ವನಿಸುತ್ತದೆ, ಎಲ್ಲರಿಗೂ ಸ್ವಾಗತ, ಪ್ಲೀಸ್ ಒಳಗೆ ಬನ್ನಿ. ಈ ಮೆಸೇಜ್ ಅನ್ನು ಕೇಳಿ ಎಲ್ಲರೂ ಒಳಗೆ ಬನ್ನಿ ಮತ್ತು ಅವರು ಒಳಗೆ ಹೋಗುತ್ತಿದ್ದಂತೆ ಗೇಟ್ ಮುಚ್ಚಲಾಗಿದೆ. ಅವರೆಲ್ಲರನ್ನೂ ಹಾಡಿನೊಂದಿಗೆ ಸಂಪೂರ್ಣವಾಗಿ ಸ್ವಾಗತಿಸಲಾಗುತ್ತದೆ ಮತ್ತು ಈ ಹಾಡನ್ನು ವಿಲ್ಲಿ ವೊಂಕಾನ ಮೇಲೆ ಸಂಯೋಜಿಸಲಾಗಿದೆ. ಇದರ ನಂತರ ವಿಲ್ಲಿ ವೊಂಕಾ ಅವರ ಮುಂದೆ ಕಾಣಿಸಿಕೊಳ್ಳುತ್ತಾನೆ. ಎಲ್ಲಾ ಮಕ್ಕಳು ವಿಲ್ಲಿ ವೊಂಕಾನಲ್ಲಿ ಸ್ಟ್ರೇಂಜ್ ಆದ ಪ್ರಶ್ನೆಯನ್ನು ಹಾಕಲು ಸ್ಟಾರ್ಟ್ ಮಾಡ್ತಾರೆ. ಅವರಿಗೆ ವಿಲ್ಲಿ ವೊಂಕಾ ಸ್ಟ್ರೇಂಜ್ ಆಗಿ ಉತ್ತರಿಸ್ತಾರೆ. ನಂತರ ವಿಲ್ಲಿ ವೊಂಕಾ ಖುದ್ದಾಗಿ ಅವರನ್ನು ಫ್ಯಾಕ್ಟರಿ ಒಳಗಡೆ ಸ್ವಾಗತಿಸ್ತಾರೆ. ನಂತರ ಅವರು ಎಲ್ಲರಿಗೂ ಹೇಳ್ತಾರೆ, ಈ ರೂಮ್ನಲ್ಲಿರುವ ಪ್ರತಿಯೊಂದು ವಸ್ತುವು ಚಾಕೊಲೇಟ್ನಿಂದ ಮಾಡಲ್ಪಟ್ಟಿದೆ. ಹುಲ್ಲು, ವಾಟರ್ ಫಾಲ್, ಬೆಟ್ಟ ಮತ್ತು ಪೂಲ್ ಸೇರಿದಂತೆ ಎಲ್ಲವೂ. ನೀವು ಇಲ್ಲಿ ನಡೆಯಬಹುದು ಮತ್ತು ಏನೋ ರುಚಿ ನೋಡಬಹುದು. ಅದನ್ನು ಕೇಳಿದ ಆ ಮಕ್ಕಳೆಲ್ಲ ಅತ್ತ ಇತ್ತ ಹರಡಿಕೊಂಡರು. ಆಗ ಆ ಮೊಂಡುತನದ ಪುಟ್ಟ ಹುಡುಗಿ ಅಲ್ಲಿ ಪಿಗ್ಮಿಯನ್ನು ಅಂದ್ರೆ ಗಿಡ್ಡ ವ್ಯಕ್ತಿಯನ್ನು ನೋಡ್ತಾಳೆ. ಅವಳು ಅವನ ಬಗ್ಗೆ ವಿಲ್ಲಿ ವೊಂಕಾನಿಂದ ಕೇಳುತ್ತಾಳೆ. ಅವನು ಅವಳಿಗೆ ಹೇಳುತ್ತಾನೆ, ಚಾಕೊಲೇಟ್ನ ಹೊಸ ಫ್ಲೇವರ್ ಅನ್ನು ಹುಡುಕಲು ನಾನು ಕಾಡಿಗೆ ಹೋದೆ. ಆ ಮರಗಳಲ್ಲಿ ಈ ಪಿಗ್ಮಿಗಳ ಸಂಪೂರ್ಣ ಟ್ರೈಬಲ್ ವಾಸಿಸುತ್ತಿತ್ತು. ಈ ಟ್ರೈಬಲ್ ಜನರು ಹೆಚ್ಚಿನ ಪ್ರಮಾಣದ ಕೋಕೋ ಹೊಂದಿದ್ದಾರೆ. ಆದ್ರಿಂದ ವಿಲ್ಲಿ ವೊಂಕಾ ಅದನ್ನು ಪಡೆಯಲು ಟ್ರೈಬಲ್ ಲೀಡರ್ಗೆ ಆಫರ್ ನೀಡುತ್ತಾನೆ. ಕೋಕೋ ಕೊಟ್ಟರೆ ನನ್ನ ಕಂಪನಿಯಲ್ಲಿ ಕೆಲಸ ಮಾಡುವ ಅವಕಾಶ ಕೊಡುತ್ತೇನೆ. ನೀವೆಲ್ಲರೂ ಆರಾಮವಾಗಿ ವಾಸಿಸುವ ಸ್ಥಳ. ನೀವು ರುಚಿಕರವಾದ ಚಾಕೊಲೇಟುಗಳನ್ನು ತಿನ್ನಬಹುದು. ಅಷ್ಟರಲ್ಲಿ ಆ ದುಂಡು ಮುಖದ ಮಗು ಅದನ್ನು ಕುಡಿಯಲು ಚಾಕ್ಲೇಟ್ ಪೂಲ್ಗೆ ಹೋಗುತ್ತಾನೆ. ಆದ್ರೆ ಅವನು ತಪ್ಪಾಗಿ ಅದರಲ್ಲಿ ಬೀಳ್ತಾನೆ. ಅಷ್ಟರಲ್ಲಿ ಅಲ್ಲಿ ಒಂದು ದೊಡ್ಡ ಮಷೀನ್ ಕಾಣಿಸಿತು. ಅದರ ಮೂಲಕ ಫ್ಯಾಕ್ಟರಿಗೆ ಚಾಕ್ಲೇಟ್ ಒಯ್ಯಲಾಯಿತು. ಈ ಚಾಕ್ಲೇಟ್ ಅನ್ನು ಸಾಗಿಸುವ ಪೈಪ್ ಈ ದುಂಡು ಮುಖದ ಮಗು ಕೂಡ ಇದರಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾನೆ. ನಂತರ ವಿಲ್ಲಿ ವೊಂಕಾನ ಎಲ್ಲಾ ಎಂಪ್ಲಾಯೀಸ್ಗಳು ಆ ದುಂಡು ಮುಖದ ಮಗುವಿಗೆ ಹಾಡನ್ನು ಹಾಡಲು ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಪ್ರತ್ಯಕ್ಷವಾಗಿ ಎಲ್ಲರೂ ಅಲ್ಲಿ ಬೆಚ್ಚಿ ಬಿದ್ದಿದ್ದಾರೆ. ಈ ದುಂಡು ಮುಖದ ಮಗು ಈ ಪೈಪ್ನಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾನೆ ಅಂತ ಅವರಿಗೆ ಹೇಗೆ ಗೊತ್ತಾಯಿತು? ಆ ದುಂಡು ಮುಖದ ಮಗುವಿನ ಮದರ್ ಅವನ ಮಗು ಸಿಕ್ಕಿಬಿದ್ದಿರುವುದನ್ನು ನೋಡಿ ಚಿಂತಿಸತೊಡಗುತ್ತಾಳೆ. ನಂತರ ವಿಲ್ಲಿ ವೊಂಕಾ ಅವನ ಎಂಪ್ಲಾಯೀಸ್ಗಳಿಗೆ ಹೇಳ್ತಾನೆ, ಈ ದುಂಡು ಮುಖದ ಮಗುವಿನ ಮದರ್ ಫ್ಯಾಕ್ಟರಿಯನ್ನು ಪ್ರವೇಶಿಸಲು ಬಯಸುತ್ತಿದ್ದಾರೆ, ಅವಳನ್ನು ಅಲ್ಲಿಗೆ ಕರೆದೊಯ್ಯಿರಿ. ಆದ್ರಿಂದ ಆ ದುಂಡು ಮುಖದ ಮಗುವಿನ ಮದರ್ ಒಳಗೆ ಹೋಗ್ತಾಳೆ. ಎಲ್ಲ ಇತರ ಜನರು ವಿಲ್ಲಿ ವೊಂಕಾನೊಂದಿಗೆ ಮುಂದುವರಿಯುತ್ತಾರೆ. ಮುಂದೆ ಹೋಗುವಾಗ ಅವರು ಚಾಕ್ಲೇಟ್ ಹೊಳೆಯಲ್ಲಿ ದೋಣಿಯನ್ನು ವೀಕ್ಷಿಸುತ್ತಾರೆ ಮತ್ತು ಅವರು ಆ ದೋಣಿಯಲ್ಲಿ ಕುಳಿತುಕೊಂಡು ಪ್ರಯಾಣ ಸ್ಟಾರ್ಟ್ ಮಾಡಿದ್ರು. ಇದರ ನಡುವೆ ವಿಲ್ಲಿ ವೊಂಕಾ ಚಾಕ್ಲೇಟ್ ಅನ್ನು ಸವಿಯಲು ಚಾರ್ಲಿಗೆ ನೀಡುತ್ತಾನೆ.
ಅದನ್ನು ಸ್ಟ್ರಿಂಗ್ನಿಂದ ಹೊರತೆಗೆಯುತ್ತಾನೆ. ಚಾರ್ಲಿ ಚಾಕ್ಲೇಟ್ ರುಚಿ ನೋಡ್ತಾ ವಿಲ್ಲಿ ವೊಂಕಾ ಅಂತ ಕೇಳ್ತಾನೆ, ನಿಮ್ಮ ಜೀವನದ ಮೊದಲ ಚಾಕ್ಲೇಟ್ ಅನ್ನು ನೀವು ಯಾವಾಗ ರುಚಿ ನೋಡಿದ್ದೀರಿ? ನಂತರ ವಿಲ್ಲಿ ವೊಂಕಾ ಅದನ್ನು ಹೇಳುವಾಗ ಅವನ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ. ನನ್ನ ಫಾದರ್ ಸಿಟಿನ ಶ್ರೇಷ್ಠ ಡೆಂಟಿಸ್ಟ್ ಅಂತ ಅವರು ಹೇಳ್ತಾರೆ. ಅವರು ಪ್ರತಿ ಹ್ಯಾಲೋವಿನ್ ನಲ್ಲಿ ನನಗೆ ಹಲವಾರು ಚಾಕೊಲೇಟ್ಗಳನ್ನು ತರುತ್ತಿದ್ರು. ನನ್ನ ಫಾದರ್ ನನ್ನ ಹಲ್ಲುಗಳಿಗೆ ಬ್ರೇಸ್ಗಳನ್ನು ಹಾಕಿದ್ದರು. ಹಾಗಾಗಿ ಚಾಕೊಲೇಟ್ಗಳನ್ನು ತಿನ್ನುವುದರಿಂದ ನನ್ನ ಹಲ್ಲುಗಳು ಹಾಳಾಗುವುದಿಲ್ಲ. ನನ್ನ ಫಾದರ್ ನನ್ನ ಎಲ್ಲಾ ಚಾಕೊಲೇಟ್ಗಳನ್ನು ಬೆಂಕಿಗೆ ಎಸೆಯುತ್ತಿದ್ರು. ನಂತರ ಕರೆಂಟ್ಲಿ ಟೈಮ್ ಅನ್ನು ತೋರಿಸಲಾಗಿದೆ ಮತ್ತು ಈ ಟ್ರಾವೆಲ್ ನ ಟೈಮ್ಲಿ ಅವರ ಮುಂದೆ ಅನೇಕ ಹೊಸ ರೂಮ್ಗಳು ಕಾಣಿಸಿಕೊಳ್ಳುತ್ತವೆ. ಫೈನಲಿ ಅವರು ವಿಲ್ಲಿ ವೊಂಕಾ ಅವರ ನೆಚ್ಚಿನ ರೂಮ್ ಅನ್ನು ತಲುಪುತ್ತಾರೆ. ಇದು ಇನ್ವೆನ್ಷನ್ ನ ರೂಮ್ ಆಗಿದ್ದು ವಿಶಿಷ್ಟವಾದ ಬಬಲ್ ಗಮ್ ಅನ್ನು ರಚಿಸಲಾಗುತ್ತಿದೆ. ವಿಲ್ಲಿ ವೊಂಕಾ ಅವರಿಗೆ ಹೇಳುತ್ತಾನೆ, ಈ ಬಬಲ್ ಗಮ್ 3 ಫ್ಲವರ್ಗಳನ್ನು ಹೊಂದಿದೆ, ಆದ್ರೆ ಇದು ಇನ್ನೂ ನನಗೆ ಸರಿಯಾಗಿ ಕಾಣಿಸುತ್ತಿಲ್ಲ. ನಾನು ಇಲ್ಲಿಯವರೆಗೆ ಅಪೂರ್ಣ ಅಂತ ಭಾವಿಸುತ್ತಿದ್ದೇನೆ. ಆ ಚಾಂಪಿಯನ್ ಪುಟ್ಟ ಹುಡುಗಿ ವಿಲ್ಲಿಯ ಸಂಪೂರ್ಣ ಇನ್ಫಾರ್ಮೇಶನ್ ಕೇಳದೆ ಆ ಬಬಲ್ ಗಮ್ ಅನ್ನು ಜಗಿಯುತ್ತಾಳೆ. ಈ ರೀಸನ್ ದಿಂದಾಗಿ ಅವಳ ಇಡೀ ದೇಹವು ಬ್ಲೂ ಬೆರ್ರಿ ನಂತಹ ನೀಲಿ ಬಣ್ಣಕ್ಕೆ ತಿರುಗಲು ಪ್ರಾರಂಭಿಸುತ್ತದೆ. ನಂತರ ವಿಲ್ಲಿ ವೊಂಕಾ ಅವರ ಎಂಪ್ಲಾಯೀಸ್ಗಳು ಮತ್ತೊಂದು ಬಾರಿ ಹಾಡನ್ನು ಹಾಡಲು ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಆ ಪುಟ್ಟ ಹುಡುಗಿಯ ಮಾಮ್ ಚಿಂತಿತಲಾಗುತ್ತಾಳೆ. ವಿಲ್ಲಿ ವೊಂಕಾ ಅವನ ಎಂಪ್ಲಾಯೀಸ್ ಗಳಿಗೆ ಫ್ರಾಂಕ್ ಮಾಡುವಾಗ ಹೇಳ್ತಾನೆ, ಈ ಪುಟ್ಟ ಹುಡುಗಿ ಬ್ಲೂ ಬೆರ್ರಿ ಆಗಿ ಬದಲಾಗಿದ್ದಾಳೆ ಮತ್ತು ಅವಳ ಜ್ಯೂಸ್ ಹೆಚ್ಚಾಗಿದೆ, ಆದ್ರಿಂದ ಅವಳನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ. ಆದ್ರಿಂದ ಆ ಚಿಕ್ಕ ಹುಡುಗಿಯ ಮದರ್ ಅವಳ ಮಗಳಿಗೆ ಹೆಲ್ಪ್ ಮಾಡಲು ಸ್ಟಾರ್ಟ್ ಮಾಡ್ತಾಳೆ. ಉಳಿದವರು ತಮ್ಮ ಮುಂದಿನ ಡೆಸ್ಟಿನೇಷನ್ಗೆ ಸ್ಟಾರ್ಟ್ ಮಾಡಿದ್ರು. ನನ್ನ ಫಾದರ್ ನನಗಾಗಿ ಚಾಕೊಲೇಟ್ಗಳನ್ನು ಬೆಂಕಿಗೆ ಎಸೆದಿದ್ದಾರೆ ಅಂತ ವಿಲ್ಲಿ ವೊಂಕಾ ಇಲ್ಲಿ ಹೇಳ್ತಾನೆ. ಅವುಗಳಲ್ಲಿ ಸುಟ್ಟ ಚಾಕೊಲೇಟುಗಳನ್ನು ತಿಂದಿದ್ದೆ. ಇದರ ನಂತರ ನಾನು ಹಲವಾರು ಚಾಕೊಲೇಟ್ಗಳನ್ನು ತಿಂದೆ. ಕರೆಂಟ್ಲಿ ಟೈಮ್ ಅಲ್ಲಿ ಅವರು ಒಂದು ರೂಮ್ ಅನ್ನು ತಲುಪುತ್ತಾರೆ. ಅಲ್ಲಿ ಅನೇಕ ಟ್ರೈನಿಂಗ್ ಪಡೆದ ಅಳಿಲುಗಳು ಉಪಸ್ಥಿತರಿದ್ದರು. ಹಾಳಾದ ನಟ್ಸ್ಗಳನ್ನು ಎಸೆದು ಅವರು ಉತ್ತಮ ಗುಣಮಟ್ಟದ ನಟ್ಸ್ಗಳನ್ನು ಆರಿಸುತ್ತಿದ್ರು. ಅವುಗಳನ್ನು ತಿರಸ್ಕರಿಸಿದರು. ಅದನ್ನು ನೋಡಿದ ಆ ಹಠಮಾರಿ ಹುಡುಗಿ ಅವಳ ಫಾದರ್ಗೆ ಹೀಗೆ ಹೇಳ್ತಾರೆ, ಪಾಪ ಪ್ಲೀಸ್, ನನಗೆ ಆ ಅಳಿಲುಗಳನ್ನು ತೆಗೆದುಕೊಳ್ಳಲು ಬಯಸುತ್ತೇನೆ, ಪ್ಲೀಸ್ ನನಗಾಗಿ ತೆಗೆದುಕೊಳ್ಳಿ. ವಿಲ್ಲಿ ವೊಂಕಾ ಹೇಳ್ತಾರೆ, ಅದನ್ನು ಕೇಳಿ ನೀವು ಅದನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಯಾಕಂದ್ರೆ ನಾವು ಈ ಅಳಿಲುಗಳನ್ನು ಇಲ್ಲಿ ಮಾರುವುದಿಲ್ಲ. ಇಷ್ಟೆಲ್ಲ ಆದರೂ ಆ ಹಠಮಾರಿ ಚಿಕ್ಕ ಹುಡುಗಿ ನಿಲ್ಲುವುದಿಲ್ಲ. ಅಳಿಲುಗಳಲ್ಲಿ ಒಂದನ್ನು ಹಿಡಿಯಲು ಅವಳು ಆ ಅಳಿಲುಗಳ ನಡುವೆ ಹೋಗ್ತಾಳೆ. ಆಗ ಅದು ಆ ಅಳಿಲುಗಳಿಗೆ ಸಂಪೂರ್ಣವಾಗಿ ಇಷ್ಟವಾಗುವುದಿಲ್ಲ. ಆದ್ರಿಂದ ಈ ಎಲ್ಲಾ ಅಳಿಲುಗಳು ಆ ಹುಡುಗಿಯ ಮೇಲೆ ಬರಲು ಪ್ರಾರಂಭಿಸುತ್ತವೆ. ಯಾಕಂದ್ರೆ ಅವರು ಆ ಚಿಕ್ಕ ಹುಡುಗಿಯನ್ನು ನಟ್ಸ್ ಅಂತ ತೆಗೆದುಕೊಳ್ಳುತ್ತಿದ್ರು ಮತ್ತು ಆ ಅಳಿಲುಗಳು ಅವಳನ್ನು ಪರೀಕ್ಷಿಸುತ್ತಿದ್ದವು, ಒಳ್ಳೆಯ ನಟ್ಸ್ ಇದ್ದಂತೆ. ಆದ್ರೆ ಆ ಹುಡುಗಿ ಆ ಅಳಿಲುಗಳಿಗೆ ಇಷ್ಟವಾಗುವುದಿಲ್ಲ. ಆದ್ರಿಂದ ಅವರು ಅವಳನ್ನು ಡಸ್ಟ್ ಬಿನ್ ನಲ್ಲಿ ಎಸೆಯುತ್ತಾರೆ. ಅದು ಹಾಳಾಗಿದೆ ಅಂತ ಭಾವಿಸುತ್ತಾರೆ. ಆಗ ಅವಳ ತಂದೆಯು ಅವಳನ್ನು ಉಳಿಸಲು ಹೋಗ್ತಾನೆ. ವಿಲ್ಲಿ ವೊಂಕಾ ಅವರ ಎಂಪ್ಲಾಯೀಸ್ಗಳು ಮತ್ತೆ ಇಲ್ಲಿ ಹಾಡನ್ನು ಹಾಡಲು ಸ್ಟಾರ್ಟ್ ಮಾಡ್ತಾರೆ. ಆ ಪುಟ್ಟ ಹುಡುಗಿ ಅವನ ತಂದೆಯಿಂದಾಗಿ ಹಠಮಾರಿ, ಯಾಕಂದ್ರೆ ಅವಳ ಫಾದರ್ ಅವಳ ಒಳ್ಳೆಯ ಅಥವಾ ಕೆಟ್ಟ ಆಸೆಯನ್ನು ಪೂರೈಸುತ್ತಿದ್ರು. ಆಗ ಒಂದು ಅಳಿಲು ಅವನ ಫಾದರ್ ಅನ್ನು ಅದೇ ಗಾರ್ಬೇಜ್ ನ ತೊಟ್ಟಿಗೆ ಎಸೆಯುತ್ತದೆ. ಅವನ ಮಗಳನ್ನು ಅಲ್ಲಿ ಎಸೆಯಲಾಯಿತು. ನಂತರ ಉಳಿದ ಜನರು ಪ್ರವಾಸಕ್ಕೆ ತೆರಳುತ್ತಾರೆ. ನಂತರ ವಿಲ್ಲಿ ವೊಂಕಾ ಅವರನ್ನು ಒಂದು ವಿಶಿಷ್ಟವಾದ ಲಿಫ್ಟ್ಗೆ ತರುತ್ತಾನೆ. ಈ ಲಿಫ್ಟ್ ಮೇಲಿನಿಂದ ಕೆಳಕ್ಕೆ ಚಲಿಸಲು ಮಾತ್ರವಲ್ಲದೆ ಎಡದಿಂದ ಬಲಕ್ಕೆ ಸಹ ಬಳಸಲ್ಪಡುತ್ತದೆ. ಅವರು ಲಿಫ್ಟ್ ಮೂಲಕ ಅನೇಕ ರೂಮ್ಗಳನ್ನು ವೀಕ್ಷಿಸುತ್ತಾರೆ. ಚಾರ್ಲಿ ಇಲ್ಲಿ ವಿಲ್ಲಿ ವೊಂಕಾ ಅಂತ ಕೇಳ್ತಾನೆ, ನೀವು ಎಲ್ಲಾನು ಹೇಗೆ ಸ್ಟಾರ್ಟ್ ಮಾಡಿದ್ದೀರಿ? ವಿಲ್ಲಿ ವೊಂಕಾ ನನ್ನ ಫಾದರ್ ನನಗೆ ಚಾಕೊಲೇಟುಗಳನ್ನು ತಿನ್ನುವುದನ್ನು ನಿಷೇಧಿಸಿದ್ದರು ಅಂತ ಇಲ್ಲಿ ಹೇಳ್ತಾನೆ. ನಾನು ಚಾಕೋಹಾಲಿಕ್ ಆಗಿದ್ದೆ. ನಾನು ನನ್ನ ಮನೆಯಿಂದ ಹೊರಹೋಗಲು ಇದೇ ರೀಸನ್. ನಂತರ ಅವರು ಕರೆಂಟ್ಲಿ ಟೈಮ್ ಇಲ್ಲಿ ಟಿವಿ ರೂಮ್ ಅನ್ನು ತಲುಪುತ್ತಾರೆ.
ಅಲ್ಲಿ ಯಾವುದೇ ಚಾಕ್ಲೇಟ್ ಅನ್ನು ಟಿವಿಗೆ ಕಳುಹಿಸಬಹುದು ಮತ್ತು ಟಿವಿ ನೋಡುವವರು ಆ ಚಾಕ್ಲೇಟ್ ತಿನ್ನಬಹುದು. ಈಗ ಇಂಟೆಲಿಜೆಂಟ್ ಮಗು ಈ ಕಥೆಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ರಿಂದ ಅವನು ಆ ಮಷೀನ್ ಅನ್ನು ಆಕ್ಟಿವೇಟ್ ಗೊಳಿಸ್ತಾನೆ, ಅದರೊಳಗೆ ಹೋಗ್ತಾನೆ. ಆದ್ರಿಂದ ಅವರು ಪ್ರಕಾಶಮಾನವಾದ ಲೈಟ್ನಿಂದ ಕಣ್ಮರೆಯಾಗುತ್ತಾರೆ. ಆದ್ರಿಂದ ಅವನು ಟಿವಿಯೊಳಗೆ ತಲುಪುತ್ತಾನೆ. ಇದರಿಂದಾಗಿ ಅವನ ಸೈಜ್ ಕಡಿಮೆಯಾಗಿದೆ. ನಂತರ ವಿಲ್ಲಿ ವೊಂಕಾ ಅವರ ಎಂಪ್ಲಾಯೀಸ್ಗಳು ಮತ್ತೊಂದು ಬಾರಿ ಇಲ್ಲಿ ಹಾಡಲು ಸ್ಟಾರ್ಟ್ ಮಾಡ್ತಾರೆ. ಆ ಇಂಟೆಲಿಜೆಂಟ್ ಮಗುವಿನ ಮೇಲೆ ಈ ಹಾಡನ್ನು ಡಿಸೈನ್ ಮಾಡಲಾಗಿದೆ. ಆಗ ಆ ಮಗುವಿನ ಫಾದರ್ ಆ ಮಗುವನ್ನು ಟಿವಿಯಿಂದ ಹೊರಗೆ ತರುತ್ತಾನೆ. ಆ ಮಗುವಿನ ಸೈಜ್ ಇನ್ನೂ ಚಿಕ್ಕದಾಗಿತ್ತು. ಆದ್ರಿಂದ ಆ ಮಗುವಿನ ಫಾದರ್ ವಿಲ್ಲಿ ವೊಂಕಾ ಅಂತ ಕೇಳ್ತಾರೆ, ನಾನು ಈಗ ಏನು ಮಾಡಬೇಕು? ಅವನು ಅವನ ನಾರ್ಮಲ್ ಸೈಜ್ಗೆ ಹೇಗೆ ಬರ್ತಾನೆ? ವಿಲ್ಲಿ ವೊಂಕಾ ಅವನ ಎಂಪ್ಲಾಯೀಸ್ಗಳಿಗೆ ಹೇಳ್ತಾರೆ, ಸ್ಟ್ರೆಚ್ ಮಾಡಿದ ನಂತರ ಅದನ್ನು ಉದ್ದವಾದ ಸ್ಟ್ರೆಚ್ ರೂಮ್ಗೆ ಒಯ್ಯಿರಿ. ಈಗ ವಿಲ್ಲಿ ವೊಂಕಾ ಇಲ್ಲಿ ಗಮನಿಸ್ತಾನೆ, ಚಾರ್ಲಿ ಒಬ್ಬನೇ ಇದ್ದಾನೆ. ಅವರ ಮೂರ್ಖತನದ ರೀಸನ್ದಿಂದಾಗಿ ಎಲ್ಲಾ ಇತರ ಮಕ್ಕಳು ತೊರೆದಿದ್ದಾರೆ. ಚಾರ್ಲಿ ವಿನ್ನರ್ ಆಗಿದ್ದಾರೆ ಮತ್ತು ಅವರು ಆ ಬಹುಮಾನಕ್ಕೆ ಅರ್ಹರಾಗಿದ್ದಾರೆ. ವಿಲ್ಲಿ ವೊಂಕಾ ಮತ್ತೆ ಅವರನ್ನು ಲಿಫ್ಟ್ಗೆ ಕರೆದೊಯ್ಯುತ್ತಾನೆ. ನಂತರ ಅವನು ಮೇಲಕ್ಕೆ ಮತ್ತು ಕೆಳಕ್ಕೆ ಎರಡು ದಿಕ್ಕಿನ ಗುಂಡಿಯನ್ನು ಒತ್ತುತ್ತಾನೆ. ಅದನ್ನು ಒತ್ತಿ ಲಿಫ್ಟ್ ಮೇಲಕ್ಕೆ ಹೋಗುತ್ತದೆ, ಫ್ಯಾಕ್ಟರಿಯಿಂದ ಹೊರಬರುತ್ತೆ. ಅಲ್ಲಿ ನಾಲ್ಕು ಮಕ್ಕಳು ಕೆಟ್ಟ ಕಂಡೀಷನ್ನಲ್ಲಿ ಹಿಂತಿರುಗುತ್ತಿರುವುದು ಕಂಡುಬಂದಿದೆ. ಚಾರ್ಲಿ ಈ ಬಗ್ಗೆ ವಿಲ್ಲಿ ವೊಂಕಾನನ್ನು ಕೇಳ್ತಾನೆ. ಆದ್ರಿಂದ ವಿಲ್ಲಿ ವೊಂಕಾ ಲಿಫ್ಟ್ ಮೂಲಕ ಚಾರ್ಲಿಯ ಮನೆಗೆ ತಲುಪುತ್ತಾನೆ. ಚಾರ್ಲಿಯ ಮನೆಯ ಮೇಲ್ಛಾವಣಿಗೆ ಹಾನಿ ಮಾಡಿ ಅವನು ಚಾರ್ಲಿಯ ಮನೆಯನ್ನು ತಲುಪುತ್ತಾನೆ. ಚಾರ್ಲಿ ಅನ್ನು ನೋಡಿದ ಚಾರ್ಲಿಯ ಪೇರೆಂಟ್ಸ್ ಉತ್ಸುಕರಾಗುತ್ತಾರೆ. ವಿಲ್ಲಿ ವೊಂಕಾ ಚಾರ್ಲಿಗೆ ಹೇಳ್ತಾರೆ, ನಾನು ನನ್ನ ಫ್ಯಾಕ್ಟರಿಯನ್ನು ನಿಮ್ಗೆ ಬರೆಯಲು ಬಯಸುತ್ತೇನೆ, ಯಾಕಂದ್ರೆ ನನಗೆ ವಯಸ್ಸಾಗುತ್ತಿದೆ. ನನ್ನ ಒಂದು ಕೂದಲು ಬಿಳಿ ಬಣ್ಣಕ್ಕೆ ತಿರುಗಿದೆ, ಉಳಿದ ಕೂದಲು ಕೂಡ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ನಾನು ವಯಸ್ಸಾಗುತ್ತೇನೆ. ಆದ್ರಿಂದ ವಿಲ್ಲಿ ವೊಂಕಾ ಅವನ ಜೊತೆಯಲ್ಲಿ ಚಾರ್ಲಿ ಅನ್ನು ಕೇಳ್ತಾನೆ. ಆದ್ರೆ ಚಾರ್ಲಿ ವಿಲ್ಲಿ ವೊಂಕಾ ಅವರ ಆಫರ್ ಅನ್ನು ತಿರಸ್ಕರಿಸುತ್ತಾನೆ ಮತ್ತು ಅವನು ಹೇಳ್ತಾನೆ, ನನ್ನ ಫ್ಯಾಮಿಲಿ ನನಗೆ ಅತ್ಯಂತ ಪ್ರಿಯವಾಗಿದೆ. ಪ್ರಪಂಚದ ಯಾವುದಕ್ಕೂ ನಾನು ನನ್ನ ಫ್ಯಾಮಿಲಿಯನ್ನು ಎಂದಿಗೂ ಬಿಡುವುದಿಲ್ಲ. ಅಸಮಾಧಾನಗೊಂಡ ವಿಲ್ಲಿ ವೊಂಕಾ ಆ ಲೊಕೇಶನ್ ತೊರೆದರು. ಇದರ ನಂತರ ಚಾರ್ಲಿಯ ಫಾದರ್ಗೆ ಟೂತ್ಪೇಸ್ಟ್ ಕಂಪನಿಯಲ್ಲಿ ಕೆಲಸ ಸಿಗುತ್ತೆ. ಈಗ ಚಾರ್ಲಿಯ ಫ್ಯಾಮಿಲಿಯ ಆರ್ಥಿಕ ಕಂಡೀಷನ್ ಉತ್ತಮವಾಗಿದೆ. ಇನ್ನೊಂದು ಬದಿಯಲ್ಲಿ ವಿಲ್ಲಿ ವೊಂಕಾ ಅವರು ತುಂಬಾ ಚಿಂತಿತರಾಗಿ ನೋಡುತ್ತಿದ್ರು. ಆದ್ರಿಂದ ಅವನು ಒಂದು ಐಡಿಯಾ ಬರುತ್ತೆ. ಈ ರೀಸನ್ದಿಂದಾಗಿ ಅವರು ಮತ್ತೆ ಚಾರ್ಲಿ ಹತ್ತಿರ ಹೋಗ್ತಾರೆ. ಅವನು ಅವನ ಮುಖವನ್ನು ಮುಚ್ಚಿಕೊಂಡು ಚಾರ್ಲಿ ಅಂತ ಕೇಳ್ತಾನೆ, ನೀವು ಎಂದಾದರೂ ವಿಲ್ಲಿ ವೊಂಕಾ ನೋಡಿದ್ದೀರಾ? ಚಾರ್ಲಿ ಹೇಳ್ತಾರೆ, ಹೌದು, ನಾನು ನೋಡಿದ್ದೇನೆ. ಅವನ ಕೂದಲು ಸ್ಟ್ರೇಂಜ್ ಆಗಿ ಕಾಣುತ್ತದೆ. ವಿಲ್ಲಿ ವೊಂಕಾ ಅವನ ಮುಖವನ್ನು ತೋರಿಸ್ತಾ ಹೀಗೆ ಹೇಳ್ತಾನೆ, ಚಾರ್ಲಿ, ಅದು ಹಾಗಲ್ಲ. ಅವನು ಮತ್ತೊಮ್ಮೆ ಚಾರ್ಲಿಗೆ ಆಫರ್ ನೀಡ್ತಾನೆ. ಆದ್ರೆ ಚಾರ್ಲಿ ಮತ್ತೆ ಅದನ್ನು ರಿಜೆಕ್ಟ್ ಮಾಡ್ತಾನೆ. ಅವನು ವಿಲ್ಲಿ ವೊಂಕಾ ಅಂತ ಕೇಳ್ತಾನೆ, ನೀವು ಎಂದಾದರೂ ನಿಮ್ಮ ಫಾದರ್ ಅನ್ನು ಭೇಟಿಯಾಗಲು ಹೋಗಿದ್ದೀರಾ? ಇದಾದ ನಂತರ ಅವರಿಬ್ಬರು ವಿಲ್ಲಿ ವೊಂಕಾ ಅವರ ತಂದೆಯ ಮನೆಯ ಮುಂದೆ ತಲುಪುತ್ತಾರೆ. ಆ ಲಿಫ್ಟ್ನಲ್ಲಿ ಹೋಗ್ತಾರೆ. ವಿಲ್ಲಿ ವೊಂಕಾ ಅವರ ಫಾದರ್ ಅವರನ್ನು ರೋಗಿ ಎಂದು ಪರಿಗಣಿಸುತ್ತಿದ್ರು. ಆದ್ರಿಂದ ಅವನು ಅವನ ಹಲ್ಲುಗಳನ್ನು ಚೆಕ್ ಮಾಡಲು ಸ್ಟಾರ್ಟ್ ಮಾಡ್ತಾನೆ. ಅವರನ್ನು ಒಳಗೆ ಕರೆದೊಯ್ಯುತ್ತಾನೆ. ಅವರು ಬೆಳೆದ ರೀಸನ್ ಅವರು ವಿಲ್ಲಿ ವೊಂಕಾ ಅನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ವಿಲ್ಲಿ ಅವನ ಫಾದರ್ ಅವನ ಎಲ್ಲಾ ನ್ಯೂಸ್ ಆರ್ಟಿಕಲ್ಸ್ಗಳನ್ನ ಸರ್ಟಿಫಿಕೇಟ್ಗಳಂತೆ ಗೋಡೆಗಳ ಮೇಲೆ ಅಂಟಿಸಿರುವುದನ್ನು ಗಮನಿಸ್ತಾನೆ. ಚೆಕಪ್ನ ಟೈಮ್ಲಿ ವಿಲ್ಲಿಯ ಫಾದರ್ ಅವನಿಗೆ ಹೇಳ್ತಾನೆ, ನಿಮ್ಮ ಹಲ್ಲುಗಳು ಪರಿಪೂರ್ಣವಾಗಿವೆ. ನಾನು ಇಲ್ಲಿಯವರೆಗೆ ಅಂತಹ ಹಲ್ಲುಗಳನ್ನು ನೋಡಿಲ್ಲ. ವಿಲ್ಲಿ ಇಲ್ಲಿ ರಿವೀಲ್ ಮಾಡ್ತಾನೆ, ನಾನು ವಿಲ್ಲಿ ವೊಂಕಾ, ಇದರರ್ಥ ನಿಮ್ಮ ಮಗ. ನಂತರ ಫಾದರ್ ಮತ್ತು ಮಗ ಇಬ್ರೂ ಪರಸ್ಪರ ಅಪ್ಪಿಕೊಳ್ತಾರೆ. ಆಗ ವಿಲ್ಲಿ ವೊಂಕಾಗೆ ಇಲ್ಲಿನ ಫ್ಯಾಮಿಲಿಯ ಮಹತ್ವ ತಿಳಿಯುತ್ತದೆ. ಫ್ಯಾಮಿಲಿ ಯಾರಿಗಾದ್ರೂ ತುಂಬಾ ಅವಶ್ಯಕ. ನಂತರ ಅವರು ಇಲ್ಲಿ ಚಾರ್ಲಿಗೆ ಹೊಸ ಆಫರ್ ಅನ್ನು ನೀಡ್ತಾರೆ. ನಂತರ ಆ ಎರಡು ಫ್ಯಾಮಿಲಿಗಳು ಚಾರ್ಲಿ ಮನೆಯಲ್ಲಿ ಸಂತೋಷದಿಂದ ಒಟ್ಟಿಗೆ ಊಟ ಮಾಡಲು ಪ್ರಾರಂಭಿಸುತ್ತವೆ. ಯಾಕಂದ್ರೆ ವಿಲ್ಲಿ ವೊಂಕಾ ಚಾರ್ಲಿಯ ಮನೆಯನ್ನು ಅವನ ಸ್ವಂತ ಚಾಕ್ಲೇಟ್ ಫ್ಯಾಕ್ಟರಿ ಒಳಗೆ ತಂದಿದ್ದನು. ಈಗ ಚಾರ್ಲಿ ಅವನ ಫ್ಯಾಮಿಲಿದೊಂದಿಗೆ ವಿಲ್ಲಿ ವೊಂಕಾ ಅವರ ಫ್ಯಾಕ್ಟರಿಯನ್ನು ನೋಡಿಕೊಳ್ತಾನೆ. ಈಗ ಅವರ ಆರ್ಥಿಕ ಕಂಡೀಷನ್ ಸುಧಾರಿಸಿದೆ. ನೀವು ಈ ಕಥೆಯನ್ನು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.